Leaning tower of Pisa, ಪಿಝಾದಲ್ಲಿರತಕ್ಕಂತಹ ವಾಲುವಂತಹ ಗೋಪುರ ಅಥವಾ ಸರಳವಾಗಿ ಪಿಸಾ ಗೋಪುರ ಅಂತ ಹೇಳಲಾಗುತ್ತದೆ. ಇದು ಒಂದು ಸ್ವತಂತ್ರವಾಗಿ ನಿಂತಿರ್ತಕ್ಕಂತಹ ಗಂಟೆ ಗೋಪುರವಾಗಿದೆ. ಇದು ಅಸ್ಥಿರವಾದಂತಹ ಅಡಿಪಾಯದ ಪರಿಣಾಮವಾಗಿ ಸುಮಾರು ನಾಲ್ಕು ಡಿಗ್ರಿಗಳಷ್ಟು ಓರೆಯಾಗಿರುವುದರಿಂದ ಹೆಸರುವಾಸಿಯಾಗಿದೆ. ಈ ಗೋಪುರ ಪಿಸಾದ ಕ್ಯಾಥೆಡ್ರಲ್ ಚೌಕದಲ್ಲಿರುವ ಮೂರು ರಚನೆಗಳಲ್ಲಿ ಒಂದಾಗಿದ್ದು, ಇದರಲ್ಲಿ ಕ್ಯಾಥೆಡ್ರಲ್ ಮತ್ತು ಪಿಸಾ ಬ್ಯಾಪ್ಟಿಸ್ಟ್ರಿ ಸೇರಿವೆ. ಕಾಲಾನಂತರದಲ್ಲಿ ಈ ಗೋಪುರವು ವಿಶ್ವದಲ್ಲಿಯೇ ಅತಿ ಹೆಚ್ಚು ಭೇಟಿ ನೀಡುವ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿ ಮಾರ್ಪಟ್ಟಿದೆ ಹಾಗೂ ಇಟಲಿಯ ವಾಸ್ತುಶಿಲ್ಪದ ಐಕಾನ್ ಆಗಿ ಮಾರ್ಪಟ್ಟಿದೆ. ಈ ಟವರ್ ಆಫ್ ಪಿಸಾ ಗೋಪುರದ ಎತ್ತರ ಸುಮಾರು ಐವತ್ತೈದು ಪಾಯಿಂಟ್ ಎಂಟು ಆರು ಮೀಟರ್ ಆಗಿದ್ದು, ತಳಭಾಗದಲ್ಲಿ ಗೋಡೆಗಳ ಅಗಲ ಸುಮಾರು ಎರಡು ಪಾಯಿಂಟ್ ನಾಲ್ಕು ನಾಲ್ಕು ಮೀಟರ್ ಇದೆ. ಈ ಟವರ್ನ ತೂಕ ಹದಿನಾಲ್ಕು ಸಾವಿರದ ಐನೂರು ಟನ್ ಎಂದು ಅಂದಾಜಿಸಲಾಗಿದೆ. ಈ ಲೀನಿಂಗ್ ಟವರ್ ಆಫ್ ಪಿಸಾವು ಇನ್ನೂರ ತೊಂಬತ್ತಾರು ಅಥವಾ ಇನ್ನೂರ ತೊಂಬತ್ನಾಲ್ಕು ಮೆಟ್ಟಿಲುಗಳನ್ನು ಹೊಂದಿದ್ದು, ಏಳನೇ ಮಹಡಿ ಉತ್ತರಕ್ಕೆ ಎದುರಾಗಿರುವ ಮೆಟ್ಟಿಲುಗಳ ಮೇಲೆ ಎರಡು ಕಡಿಮೆ ಮೆಟ್ಟಿಲನ್ನು ಹೊಂದಿದೆ. ಪ್ರಾಚೀನ ಜಗತ್ತಿನ ಏಳು ಅದ್ಭುತಗಳಲ್ಲಿ ಈ ಪಿರಮಿಡ್ ಅತ್ಯಂತ ಹಳೆಯದಾಗಿದ್ದು, ಇಂದಿಗೂ ಹಾಗೆಯೇ ಉಳಿದಿರುವ ಏಕೈಕ ಅದ್ಭುತವಾಗಿದೆ. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಮೆಂಫಿಸ್ ಮತ್ತು ಅದರ ನೆಕ್ರೋಪೊಲಿಸ್ನ ಭಾಗವಾಗಿರುವ ಗಿಜಾ ಪಿರಮಿಡ್ ಸಂಕೀರ್ಣದ ಅತ್ಯಂತ ಪ್ರಸಿದ್ಧ ಸ್ಮಾರಕವಾಗಿದೆ. ಪ್ರಪಂಚದ ಏಳು ಅದ್ಭುತಗಳಲ್ಲಿ ಒಂದಾಗಿದ್ದಂತಹ ಈ ಲೀನಿಂಗ್ ಟವರ್ ಆಫ್ ಪಿಸಾವನ್ನು ಒಮ್ಮೆಯಾದರೂ ನಾವು ನೋಡಿ ಕಣ್ತುಂಬಿಕೊಳ್ಳೋದೇ ಬಲು ಸೊಗಸು.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.